ನಮಸ್ಕಾರ ಸ್ನೇಹಿತರೆ, Panchami ಹಬ್ಬದ ವಿಶೇಷ ಸಂಚಿಕೆಯ ಭಾಗ 2ಕ್ಕೆ ಸ್ವಾಗತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಈ ವಿಡಿಯೋದಲ್ಲಿ ನಾವು Nagara Panchami ಹಬ್ಬದ ಆಚರಣೆಯ ಬಗ್ಗೆ, ಅದರಲ್ಲೂ ವಿಶೇಷವಾಗಿ ನಮ್ಮ Uttara karnataka ಭಾಗದಲ್ಲಿ ಹೇಗೆಲ್ಲ ಆಚರಿಸುತ್ತೇವೆಂದು ನೋಡಬಹುದು. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಅಂದರೆ ಭಾಗ 1ರಲ್ಲಿ Nagara Panchami ಹಬ್ಬದ ಹಿನ್ನೆಲೆ ಮತ್ತು ಮಹತ್ವದ ಬಗ್ಗೆ ತಿಳಿಸಲಾಗಿದೆ. ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ, ನೋಡೋದನ್ನು ಮರಿಬೇಡಿ. Panchami ಹಬ್ಬ ಅಂದ್ರೇ ವಿಶೇಷ, ಹೇಗೆ ಏನು ಅಂತ ನೋಡೋಣ ಬನ್ನಿ. Panchami ಹಬ್ಬವನ್ನು 3 ದಿನಗಳ ಹಬ್ಬವಾಗಿ ಸಂಭ್ರಮಿಸಲಾಗುತ್ತದೆ. ಮೊದಲನೆಯದಾಗಿ ಅಂದರೆ ಹಬ್ಬಕ್ಕೂ ಮೊದಲು 9ನೇ ಅಥವಾ 11ನೇ ದಿನದಂದು ವಿಶೇಷವಾದ ಗೋಧಿ ಸಸಿಯನ್ನು ಬೆಳೆಸಲು ಪ್ರಾರಂಭಿಸುತ್ತಾರೆ. ಈ ಸಸಿಯನ್ನು ವಿಶೇಷವಾಗಿ ನಾಗದೇವರ ಪೂಜೆಗೆ ಅರ್ಪಿಸಲಾಗುತ್ತದೆ. ಈ ಸಸಿಯನ್ನು ಬೆಳೆಸುವ ವಿಧಾನವನ್ನು ಈಗಾಗಲೇ ಚಾನೆಲ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಲಾಗಿದೆ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ, ನೋಡೋದನ್ನು ಮರಿಬೇಡಿ. ಮೊದಲನೇ ದಿನ ಅಂದರೆ Nagara Panchami ಹಬ್ಬದ ಹಿಂದಿನ ದಿನ ರೊಟ್ಟಿ ಪಂಚಮಿಯನ್ನು ಆಚರಿಸಲಾಗುತ್ತದೆ. ಈ ದಿನದಂದು ಜೋಳದ ರೊಟ್ಟಿ ಅಥವಾ ಸಜ್ಜಿ ರೊಟ್ಟಿಯನ್ನು ಮಾಡಿ, ಜೊತೆಗೆ ಚಪಾತಿ, 2 ತರಹದ ಪಲ್ಯ, 2-3 ತರಹದ ಚಟ್ನಿ ಪುಡಿಗಳು, ಮೆಂತೆ ಮೂಲಂಗಿ ಸೊಪ್ಪಿನ ಕೋಸಂಬರಿ, ಮೊಸರನ್ನದ ಜೊತೆಗೆ Panchami ವಿಶೇಷ ಉಂಡಿಗಳನ್ನು ತಯಾರಿಸಿ ದೇವರಿಗೆ ನೈವೇದ್ಯ ಮಾಡಿ ಅಕ್ಕಪಕ್ಕದ ಮನೆಯವರೊಂದಿಗೆ, ಬಂಧು ಬಳಗದವರೊಂದಿಗೆ ಪರಸ್ಪರ ಹಂಚಿಕೊಳ್ಳುತ್ತಾ ಸಂಭ್ರಮಿಸಲಾಗುತ್ತದೆ. ಎರಡನೇ ದಿನ ಅಂದರೆ Nagara Panchamiಯ ದಿನದಂದು ದೇವಸ್ಥಾನಗಳಿಗೆ ಹೋಗಿ ಅಲ್ಲಿನ ನಾಗರ ಕಲ್ಲಿಗೆ, ಮೂರ್ತಿಗಳಿಗೆ, ನಾಗರ ಹುತ್ತಗಳಿರುವ ಸ್ಥಳಗಳಿಗೆ ತೆರಳಿ ಪೂಜೆ ಮಾಡಿ, ಹಾಲಿನ ಅಭಿಷೇಕ ಮಾಡಿ, ವಿಶೇಷವಾದಂತಹ ಹುಸುಳಿ, ಹುರಿದಳ್ಳು, ಸಿಹಿ ಖಾದ್ಯವಾದ ಅಳ್ಳಿಟ್ಟು ಅಥವಾ ತಂಬಿಟ್ಟನ್ನು ಮಾಡಿ ದೇವರ ನೈವೇದ್ಯಕ್ಕೆ ಅರ್ಪಿಸಲಾಗುತ್ತದೆ. ಈ ದಿನದಂದು ಕೇವಲ ಬೇಯಿಸಿದ ಆಹಾರವನ್ನು ತಯಾರಿಸಲಾಗುತ್ತದೆ. ಜೋಳದ ಅಳ್ಳು ಮಾಡುವ ವಿಧಾನದ ವಿಡಿಯೋವನ್ನು ಚಾನೆಲ್ನಲ್ಲಿ ಅಪ್ಲೋಡ್ ಆಗಿದೆ. ಡಿಸ್ಕ್ರಿಪ್ಷನ್ನಲ್ಲಿ ವಿಡಿಯೋ ಲಿಂಕ್ ಇರುತ್ತೆ, ನೋಡೋದನ್ನು ಮರಿಬೇಡಿ. ಅದಷ್ಟೇ ಅಲ್ಲದೆ ಹೊಸದಾಗಿ ಮದುವೆಯಾದ ಮೊದಲ ವರ್ಷವಂತೂ ಹೆಣ್ಣು ಮಕ್ಕಳಿಗೆ ತವರು ಮನೆಯವರಿಂದ ಹಬ್ಬದ ಕರೆ ಬರುತ್ತದೆ. ಹೆಣ್ಣು ಮಕ್ಕಳೆಲ್ಲ ಅಂದ ಚಂದದ ಉಡುಗೆ ತೊಟ್ಟು ಅಲಂಕಾರಗೊಂಡು ಅಕ್ಕಪಕ್ಕದ ಮನೆಯವರೊಂದಿಗೆ, ಗೆಳತಿಯರೊಂದಿಗೆ ಹೋಗಿ ದೇವರ ಪೂಜೆ ಮಾಡಿ ಹಾಲೆರೆದು ಬರುತ್ತಾರೆ. ಮತ್ತೊಂದು Panchami ವಿಶೇಷ ಅಂದರೆ ಜೋಕಾಲಿ. ಊರಲ್ಲಿರೋ ದೊಡ್ಡ ದೊಡ್ಡ ಮರಗಳಿಗೆ ಹಗ್ಗದಿಂದ ಜೋಕಾಲಿಯನ್ನು ಕಟ್ಟುತ್ತಾರೆ. ದೇವರ ಪೂಜೆಯಾದ ನಂತರ ಚಿಕ್ಕ ಮಕ್ಕಳು, ಹೆಣ್ಣು ಮಕ್ಕಳೆಲ್ಲ ಸೇರಿ ಜೋಕಾಲಿ ಆಡುತ್ತಾ ಸಂಭ್ರಮ ಪಡುತ್ತಾರೆ. ಚಿಕ್ಕ ಮಕ್ಕಳಿಗಾಗಿ ಮನೆಗಳಲ್ಲಿಯೂ ಜೋಕಾಲಿಯನ್ನು ಕಟ್ಟಿಕೊಡಲಾಗುತ್ತದೆ. Panchamiಯ ಮತ್ತೊಂದು ವಿಶೇಷ ಆಟಿಕೆಯನ್ನು ಹಿರಿಯರು ಮಕ್ಕಳಿಗೆ ಮನೆಯಲ್ಲಿ ಮಾಡಿಕೊಡುತ್ತಾರೆ. ಅದೇನೆಂದರೆ ಕೊಬ್ಬರಿ ಗಿರಗಿಟ್ಟಲೆ ಅಥವಾ ಕೊಬ್ಬರಿ ಬೋಲ್ಬಗರಿ.
ಇದರ ವಿಡಿಯೋ ಕೂಡ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ, ನೋಡೋದನ್ನು ಮರಿಬೇಡಿ. ಮೂರನೇ ದಿನ ಹಾಗೂ ಕೊನೆಯ ದಿನದಂದು ಹುತ್ತದ ಮಣ್ಣನ್ನು ತಂದು ಅದರಿಂದ Nagara ಮೂರ್ತಿಯನ್ನು ಮಾಡಿ ಮನೆಯಲ್ಲಿಟ್ಟು ಪೂಜೆ ಮಾಡಿ ಹಾಲಿನ ಅಭಿಷೇಕ ಮಾಡುತ್ತಾ ಮನೆಯವರೆಲ್ಲರ ಪಾಲು ಅಂತ ಹೇಳ್ತಾ ಹಾಲು ಎರೆಯಲಾಗುತ್ತದೆ. ಜೊತೆಗೆ ಸಿಹಿ ಖಾದ್ಯಗಳನ್ನು ಮಾಡಿ ದೇವರಿಗೆ ನೈವೇದ್ಯ ಅರ್ಪಿಸಲಾಗುತ್ತದೆ. ಪಂಚಮಿಯ ಮತ್ತೊಂದು ಹಾಗೂ ದೊಡ್ಡ ವಿಶೇಷ ಅಂದರೆ Panchami ಉಂಡಿ. ನಾನಾ ತರಹದ ಉಂಡಿಗಳಾದ ಶೇಂಗಾ ಉಂಡಿ, ಎಳ್ಳುಂಡಿ, ರವೆ ಉಂಡಿ, ದಾನಿ ಉಂಡಿ, ಬೂಂದಿ ಉಂಡಿ, ಕೊಬ್ಬರಿ ಉಂಡಿ ಹೀಗೆ 10 ಹಲವಾರು ಸಿಹಿ ತಿಂಡಿ ಮತ್ತು ಪಳಾರಗಳನ್ನು ತಯಾರಿಸಿ ಬಂಧು ಮಿತ್ರರೊಂದಿಗೆ ಪರಸ್ಪರ ಹಂಚಿಕೊಳ್ಳುತ್ತಾರೆ. ಈ ಉಂಡಿಗಳನ್ನು ಮಾಡುವುದರ ಹಿಂದೆಯೂ ಒಂದು ವೈಜ್ಞಾನಿಕ ಕಾರಣವೂ ಇದೆ. ಅದೇನೆಂದರೆ, ಆಷಾಢ ಮತ್ತು ಶ್ರಾವಣ ಮಾಸದಲ್ಲಿ ಮಳೆಗಾಲ ಕಂಡುಬರುವುದರಿಂದ ತಂಪಾದ ವಾತಾವರಣಕ್ಕೆ ನಮ್ಮ ದೇಹವನ್ನು ಆರೋಗ್ಯಕರವಾಗಿ ಇಡುವಲ್ಲಿ ದೇಹಕ್ಕೆ ಬೇಕಾದ ಪೌಷ್ಟಿಕಾಂಶ ಇರುವ ಆಹಾರವನ್ನು ಸೇವಿಸುವುದರಿಂದ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತಾ ದೇಹದ ಆರೋಗ್ಯವನ್ನು ಸಮನಾಗಿ ಇಟ್ಟುಕೊಳ್ಳುವಲ್ಲಿ ಸಹಾಯವಾಗುತ್ತದೆ. ನಮ್ಮ ಹಿರಿಯರು ಋತುಮಾನಗಳಿಗೆ ಅನುಗುಣವಾಗಿ ನಡೆಸಿಕೊಂಡು ಬಂದಂತಹ ಸಂಪ್ರದಾಯಗಳೆಲ್ಲವೂ ಎಷ್ಟು ಅರ್ಥಗರ್ಭಿತವಾಗಿವೆ ಹಾಗೂ ವೈಜ್ಞಾನಿಕವಾಗಿಯೂ ಸರಿ ಎಂದು ನಿರೂಪಿಸಲ್ಪಟ್ಟಿವೆ. ಅಷ್ಟೇ ಅಲ್ಲದೆ ನಾವುಗಳು ಕೂಡ ಅವುಗಳನ್ನು ಅರ್ಥೈಸಿ ತಿಳಿದು ಮುಂದುವರಿಸಿಕೊಂಡು ಹೋಗುವುದು ಸೂಕ್ತ ಎಂಬುವುದು ನನ್ನ ಅಭಿಪ್ರಾಯ. ಪ್ರತಿಯೊಂದು ಹಬ್ಬಗಳನ್ನು ಆಚರಿಸುವ ಮೊದಲು ಆ ಹಬ್ಬದ ಹಿನ್ನೆಲೆ ಏನು, ಮಹತ್ವವೇನು ಹಾಗೂ ನಮ್ಮ ಪ್ರದೇಶದಲ್ಲಿ ಹೇಗೆ ವಿಶೇಷವಾಗಿ ಆಚರಿಸಲ್ಪಡುತ್ತವೆ ಎಂದು ಪ್ರತಿಯೊಬ್ಬರೂ ತಿಳಿದುಕೊಂಡು ಆ ಹಬ್ಬಗಳನ್ನು ಶ್ರದ್ಧೆ, ಭಕ್ತಿ ಮತ್ತು ಮಹತ್ವಪೂರ್ಣವಾಗಿ ಆಚರಿಸುವುದರಿಂದ ಹಬ್ಬವನ್ನು ಆಚರಿಸಿದ ಪರಿಪೂರ್ಣತೆಯ ಭಾವವನ್ನು ನಾವೆಲ್ಲರೂ ಪಡೆದುಕೊಳ್ಳಬಹುದು. ಈ ನಮ್ಮ ವಿಡಿಯೋಗಳನ್ನು ಮಾಡುವುದರ ಮುಖ್ಯ ಉದ್ದೇಶವೂ ಅದೇ ಆಗಿರುತ್ತದೆ. ಈ ಸಂಚಿಕೆಯಲ್ಲಿ ತಿಳಿಸಿದ ಹಬ್ಬದ ಹಿನ್ನೆಲೆ, ಮಹತ್ವ ಮತ್ತು ಆಚರಣೆಯನ್ನು ಕೆಲವೊಂದನ್ನು ಓದಿ ತಿಳಿದಿದ್ದಾದರೆ ಮತ್ತು ಕೆಲವು ವಿಷಯಗಳನ್ನು ಹಿರಿಯರಿಂದ ಕೇಳಿ ತಿಳಿದುಕೊಂಡು ನನಗೆ ತಿಳಿದ ರೀತಿಯಲ್ಲಿ ಅತಿ ಸರಳವಾಗಿ ನಿಮ್ಮ ಮುಂದೆ ವ್ಯಕ್ತಪಡಿಸಿದ್ದೇನೆ. ಎಲ್ಲಿಯಾದರೂ ತಪ್ಪಿದ್ದಲ್ಲಿ ಮನ್ನಿಸಿ ಹಾಗೂ ನಿಮ್ಮ ಸಲಹೆ ಅನಿಸಿಕೆಗಳನ್ನು ಕಮೆಂಟ್ಸ್ಗಳ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಾನು ಸದಾ ಸ್ವೀಕರಿಸುತ್ತೇನೆ. ನೋಡಿದ್ರಲ್ಲ ಸ್ನೇಹಿತರೆ, Panchami ಹಬ್ಬದ ವಿಶೇಷ ಸಂಚಿಕೆ ಹೇಗನಿಸ್ತು ಅಂತ, ನಿಮ್ಮ ಕಡೆ ಹೇಗೆ ಹಬ್ಬನ ಆಚರಿಸಲಾಗುತ್ತದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತೊಂದು ವಿಶೇಷ ಮತ್ತು ಮಾಹಿತಿ ಭರಿತ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಶುಭ ದಿನ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮೊಂದಿಗಿರಲಿ.